ಸಾರ್ವಜನಿಕರಿಗೆ ಸಿದ್ದ ಕಣ್ಣಿನ ಹನಿ ಹಾಕುವ ಕಾರ್ಯಕ್ರಮ ಅಣ್ಣಿಗೇರಿ ಪಟ್ಟಣದಲ್ಲಿ ವರದರ್ಶಿ ವರದರ್ಶಿ ಫೌಂಡೇಶನ್ ಜ್ಞಾನ ಸಂಪತ್ತಿನ ವರದರ್ಶಿ ಪರಿವಾರ ಆರ್ಗಾನಿಕ್ ಅರಮನೆ ಹಾಗೂ ಅಣ್ಣಿಗೇರಿ ಗುರು ಹಿರಿಯರ ಆಶ್ರಯದಲ್ಲಿ ಆರ್ಗಾನಿಕ್ ಔಷಧಿಯನ್ನ ವಿತರಣೆ ಹಾಗೂ ಸಿದ್ದ ಕಣ್ಣಿನ ಹನಿ ಹಾಕುವ ಕಾರ್ಯಕ್ರಮ ಎಸ್ಎಂ ಪಾಟೀಲ್ ಸಭಾಭವನದಲ್ಲಿ ಜರುಗಿದೆ.
ನೀವು ತವರು ಹಣ್ಣುಟ್ಲೆ ಹೊತ್ತೀರಿ ಅಂತಾನೆ ಹೇಳಿದ್ದೇವೆ ನಾವು, ಸತ್ಯ ಹೇಳಿ
ಈ ಸಂದರ್ಭದಲ್ಲಿ ವರದರ್ಶಿ ಫೌಂಡೇಶನ್ ಸಂಸ್ಥಾಪಕರು ಆದ ಮಲ್ಲಿಕಾರ್ಜುನ್ ರೆಡ್ಡಿ ಅವರು ಮಾತನಾಡಿ, ನಾವು ಯಾವುದೇ ಲಾಭಕ್ಕಾಗಿ ಔಷಧಿ ವಿತರಣೆ ಮಾಡ್ತಾ ಇಲ್ಲ, ಹೊರತಾಗಿ ನಾಡಿನಲ್ಲಿ ಆರ್ಗಾನಿಕ್ ಔಷಧ ಮತ್ತು ಈ ವರ್ಷದಿಂದ ಪಂಚವಟಿ ಟಾವರ್ ಸಸ್ಯಗಳ ನಡುವೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಎಂದರು. ಈಗಾಗಲೇ ಅಣ್ಣಿಗೇರಿಯಲ್ಲಿ ಹಲವರ ಜಾಗದಲ್ಲಿ ಪಂಚವಟಿ ಸಸ್ಯವನ್ನ ನೆಡುವ ಕಾರ್ಯ ನಡೆದಿದೆ ಎಂದರು. ಎಸ್ಎಂ ಪಾಟೀಲ್ ಸಭಾಭವನದಲ್ಲಿ ಔಷಧಿ ವಿತರಣೆಗೆ ತಂಡೋಪಾದಿಯಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಆರ್ಗಾನಿಕ್ ಔಷಧಿಗೆ ಹೆಚ್ಚಿನ ಬೇಡಿಕೆ ಬಂದಿದ್ದು ಕಂಡುಬಂದಿದೆ. ಇನ್ನು ಪ್ರತಿ ಹದಿನೈದು ದಿನಕ್ಕೊಮ್ಮೆ ಕಣ್ಣಿಗೆ ಹನಿ ಹಾಕಲಾಗುತ್ತೆ ಮತ್ತು ಇನ್ನಿತರ ರೋಗಗಳಿಗೆ ಔಷಧಿ ವಿತರಣೆ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಜಿಬಿ ಹುಯ್ಯಲಗೋಳ, ಧರ್ಮಣ್ಣ ನಾಗರೆಡ್ಡಿ, ಧರಣೀಂದ್ರ ಅಂತಣ್ಣನವರು, ಓಂ ಶಾಂತಿಯ ಬಿಕೆ ರತ್ನ, ಅಶೋಕ್ ನಾವಳ್ಳಿ, ಎಸ್ಸಿ ಶಿರೂರ, ಸಾಸ್ವಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ಎಂ ಅಂದಾನೇಗೌಡರು, ವೆಂಕಟರೆಡ್ಡಿ, ಮುದುರೆಡ್ಡಿ, ವೆಂಕಪ್ಪ ದಬ್ಬದ, ಬಸನಗೌಡ ದೊಡ್ಡಗೌಡರು, ನಂದಕುಮಾರ್ ನಿಂಬತ್, ಹನುಮರೆಡ್ಡಿ ದೇಸಾಯಿ, ನಿತಿನ್ ಗಾಣಿಗೇರ್, ಪಾಂಡು ಬಿರ್ಸಲ, ನಾರಾಯಣ್ ಮಾಡಳ್ಳಿ ಉಪಸ್ಥಿತರಿದ್ದರು. ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ಅರ್ಪಣೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಯಾರಿಗೆ ಸರ್ಕಾರವನ್ನು ಬೆಂಬಲಿಸುವ ಶಕ್ತಿ ಇರುತ್ತೋ ಅವರು ಮಹಾತ್ಮರೇ ಆಗಿರ್ತಾರೆ. ಅಂತ ಶಕ್ತಿಯನ್ನು ದೇವರವರಿಗೆ ಕೊಡಲಿ. ನಾಳಿನ ಕಾರ್ಯಕ್ರಮದಲ್ಲಿ ನಾವು ನಿಮ್ಮ ಅದನ್ನ ದಾಖಲು ಮಾಡಿ ಹಾಕೋದು ಚಲೋ ಅನಿಸ್ತದೆ. ಅವರಿಗೆ ಎಲ್ಲರೂ ಸ್ವಲ್ಪ ಗೌರವ ಅರ್ಪಣೆ ಮಾಡಿ ಈಗ ಅಮೃತ ಬುತ್ತಿಯನ್ನು ಕೊಡ್ರಿ ಸರ್. ನೀವು ಬಂದು ನೋಡ್ರಿ, ಜೀವ ದೇವ ಎರಡು ಬೆಳಗಿರ, ಇದು ಪುಣ್ಯ. ಅದು ಮಹಿಮಾನ ಹಂಗೈತಿ. ಇದ್ರಾಗ ಅಮೃತಗಳನ್ನ ಇಟ್ಟುಕೊಟ್ಟಿರ್ತೀವಿ ನಾವು. ಶುಭವಾಗ್ಲಿ ಸಿದ್ದು ಸರ್. ಈಗ ನಾಳೆ ಅವರು ಐದು ಹೇಳ್ತೇನೆ ಬಂಧುಗಳೇ, ಅಡಿಗೆ ಮನೆ ಔಷಧಾಲಯ ಆಗ್ಬೇಕಂತ ಹೇಳಿದ್ನಲ್ಲ ನಾನು, ನಿಮ್ಗೆ ಗೊತ್ತಿರಲಿ, ಈ ಕಲಿಯುಗದೊಳಗ ಭೂಲೋಕದೊಳಗ ಭೂಮಿ ಮೇಲೆ ದೇವರು ನಮಗಾಗಿ ಕೆಲವು ಅಮೃತಗಳನ್ನು ಬಿಟ್ಟು ಹೋಗ್ಯಾನ. ಯವ್ವ ನಿಮ್ಗೆ ಯಾರಿಗೆ ಕಾಯಿಲೆ ಬಂದವಲ್ಲ, ಯಪ್ಪ ನಿಮ್ಗೆ ಯಾರಿಗೆ ಕಾಯಿಲೆ ಬಂದವಲ್ಲ, ಈ ಕಾಯಿಲೆಗಳು ಬರಕ ಮೂರ ಕಾರಣ. ಮೂರಂದ್ರ ವಾತ, ಪಿತ್ತ, ಕಫ.
ವಾತ ಹೆಚ್ಚಾದ್ರೆ ಮೂವತ್ತಾರು ಕಾಯಿಲೆ ಬರ್ತಾವ, ಪಿತ್ತ ಹೆಚ್ಚಾದ್ರೆ ಮೂವತ್ತಾರು ಕಾಯಿಲೆ ಬರ್ತಾವ, ಕಫ ಹೆಚ್ಚಾದ್ರೆ ಮೂವತ್ತಾರು ಕಾಯಿಲೆ ಬರ್ತಾವ. ಮೂವತ್ತಾರನ್ನ ಮೂರು ಸಲ ಕೂಡಿಸಿದ್ರ ಒಂದ್ ನೂರ ಎಂಟು ಆಗತ್ತೆ. ಅದಕ್ಕೆ ನಿಮಗೆ ತ್ರಾಸಾದ ಕರ್ಕೊಂಡು ಬರಕ್ ಹೋಗಾಕ ದವಾಖಾನೆ ಕರ್ಕೊಂಡು ಹೋಗೋ ಗಾಡಿ ಹೆಸರು ಒನ್ not eight ಅಂತ ಹೆಸರು. ಈ ಒಂದ್ ನೂರ ಎಂಟನ್ನ ದವಾಖಾನೆಗೆ ಹೋದ್ಮೇಲೆ ಮತ್ತೆ ನೂರ ಎಂಟು ಮಾಡ್ತಾರೆ, ಆಪರೇಷನ್, ಇಂಜೆಕ್ಷನ್, ಗುಳಿಗೆ. ಅದು ಯಾವುದು ಬೇಡ ಅಂತಂದ್ರೆ ಒನ್ not eight ಗಾಡಿ ಹತ್ತಬಾರ್ದು ಅಂದ್ರೆ ನೀವು ಈ ಮೂರನ್ನು ಸರಿ ಮಾಡ್ಕೊಂಡ್ರೆ ನೂರು ಕಾಯಿಲೆ ಸ್ವಚ್ಛ ಆಗ್ತದೆ. ಹಂಗಾರೆ ಈ ಮೂರನ್ನು ಸ್ವಚ್ಛ ಮಾಡೋ ಸೂತ್ರ ನಾನು ನಿಮ್ಗೆ ಹೇಳಿ ವಾಪಸ್ ನೀವು ಹೋಗ್ಬೇಕಾದ್ರೆ ವೈದ್ಯರಾಗೆ ಮನೆಗೆ ಹೋಗ್ಬೇಕು. ನೀವು ಎಲ್ಲಿ ಹೋಗ್ತಿರಲ್ಲ ಇಲ್ಲಿಂದ ಮದುವೆಗೆ ಹೋಗ್ರಿ, ಮಣ್ಣು ಕೊಡಾಕ್ ಹೋಗ್ರಿ, ಮಕ್ಕಳ ಬರ್ತಡೇ ಮಾಡಕ್ ಹೋಗ್ರಿ, ಎಲ್ಲಿ ಜಾತ್ರೆಗೆ ಹೋಗ್ರಿ, ಒಂದ್ ಐದು ವರ್ಷ ಈ ದೇಶದಾಗ ಇದನ್ನ ಮಾತಾಡಿಬಿಡ್ರಿ ಅಂತ ನಾನು ಕೇಳ್ಕೊತೇನೆ. ನಾನು ನಿಮ್ಗೆ ಒಂದೇದ್ ಹೇಳ್ಕೊಡ್ತೇನೆ ವಾ, ನಿಮ್ಗೆ ಯಾರ್ಯಾರು ಇವತ್ತು ಕಾಯಿಲೆ ಬಂದವಲ್ಲ, ಆ ಕಾಯಿಲೆ ಬರಕ್ ಕಾರಣ ಏನು ಅಂದ್ರೆ ನಿಮ್ಮ ಮನೆಯೊಳಗ ಕೆಲವು ವಿಷಯಗಳನ್ನ ತಂದಿಟ್ಕೊಂಡಿರಿ. ಆ ವಿಷಯಗಳು ಯಾವುವು ಅಂದ್ರೆ ನಿಮ್ಗ ಬಿ ಪಿನ, ಶುಗರ್ನ, ಥೈರಾಯ್ಡ್ನ ತಂದು ಕೊಟ್ಟವು, ಕ್ಯಾನ್ಸರ್ ತಂದವು. ಆದ್ರೆ ನಿಮ್ಮ ಮಕ್ಕಳಿಗೆ ಅವು ಏನ್ ತರ್ತಾವ ಅಂತ ನಾನು ಮೊನ್ನೆ ಒಬ್ಬ ಆರೋಗ್ಯ ತಜ್ಞರನ್ನ ಕೇಳಿದೆ. ಗುರುಗಳಿಗೆ ನಿಮ್ಗೆ ಬಂದ ಕಾಯಿಲೆ ಎರಡ್ ಸಾವಿರದ ಮೂವತ್ತೈದನೇ ಇಸ್ವಿಯಿಂದ ಭಾರತ ದೇಶ ಎಂತ ಸ್ಥಿತಿ ಎದುರಿಸ್ಬೇಕಾಗ್ತದಂದ್ರೆ, ನಿಮ್ಮ ಊರಿಂದ ಬಂದಿರಲ್ಲ, ನೀವು ಯಾವ ಊರಿಂದ ಬಂದಿರಿ, ನಿಮ್ಮ ಊರಾಗೆ ಮದುವೆ ಸೀಸನ್ಯಾಗ ಒಂದ್ ನೂರು ಹುಡುಗರಿಗೆ ಮದುವೆ ಮಾಡಿದ್ರಂದ್ರ ಇಪ್ಪತ್ನಾಲ್ಕು ಇವತ್ತು ಅಷ್ಟು ಹುಡುಗರಿಗೆ ಮಕ್ಕಳು ಆಗ್ತಾವ. ಹೆಂಡತಿ ಕೂಡ ಕೂಡಿದ್ರೆ ಎಲ್ಲ ಒಬ್ಬರಿಗೆ ಆಗ್ಲಿಕ್ಕಿಲ್ಲ. ಹೆಣ್ಮಕ್ಳು ಮದುವೆ ಮಾಡ್ಕೊಂಡ್ರ ಗಂಡನ ಮನೆಗೆ ಹೋಗಿ ಅವರು ಮಕ್ಕಳು ನಡೀತಾರ. ಆದ್ರ ಎರಡ್ ಸಾವಿರದ ಮೂವತ್ತೈದನೇ ಇಸ್ವಿಯಿಂದ ಭಾರತ ದೇಶದಾಗ ಕಾಶ್ಮೀರದಿಂದ ಕನ್ಯಾಕುಮಾರಿ ಮಠ ಎಷ್ಟು ಊರು ಅದಾವಲ್ಲ, ಆ ಊರಿನೊಳಗ ಒಂದು ನೂರು ಹುಡುಗರಿಗೆ ಮದುವೆ ಮಾಡಿದ್ರಂದ್ರ ಇಪ್ಪತ್ನಾಲ್ಕು ಹುಡುಗರಿಗೆ ಮಕ್ಕಳು ಒಂದು ಊರಾಗ. ನಿಮ್ ಊರಂತಲ್ಲ, ನಿಮ್ ಊರಾಗ ನೂರು ಹುಡುಗರಿಗೆ ಮದುವೆ ಮಾಡಿದ್ರ ಇಪ್ಪತ್ನಾಲ್ಕು ಹುಡುಗರಿಗೆ ಮಕ್ಕಳು, ಎಪ್ಪತ್ನಾಲ್ಕು ಹುಡುಗರು ಪುರುಷತ್ವ ಹೀನರಾಗ್ತಾರೆ. ನೂರು ಹೆಣ್ಮಕ್ಳಿಗೆ ಮದುವೆ ಮಾಡಿದ್ರೆ ಇಪ್ಪತ್ತಾರು ಹೆಣ್ಮಕ್ಳು ಹಿಡಿತಾರೆ, ಎಪ್ಪತ್ನಾಲ್ಕು ಹೆಣ್ಮಕ್ಳು ಬಂಜೆ ಆಗ್ತಾರೆ. ಅಂದ್ರೆ ನಮ್ಮ ಹಳ್ಳಿ ಭಾಷೆದಾಗ ಹೇಳೋದಾದ್ರೆ, ನಮ್ಮ ಊರಾಗ ನೂರು ಮನಿ ಇತ್ತು ಅಂದ್ರ ಎರಡ್ ಸಾವಿರದ ಮೂವತ್ತೈದನೇ ಇಸ್ವಿಯಿಂದ ಇಪ್ಪತ್ತೈದು ಮನಿ ಮಕ್ಕಳ ಅವು ಎಪ್ಪತ್ತೈದು ಮನಿ ಮಕ್ಕಳಾಗೋದಿಲ್ಲ ಅಂತ ಅರ್ಥ. ಹಂಗಾರ ನಾನು ಅವ್ರು ಕೇಳಿದೆ, ನನಗೂ ಬಂಧು ಬಳಗದಾರ, ಇವರೆಲ್ಲ ನಮ್ಮವರದಾರ, ನಿಮ್ಮ ಮತ್ತು ನಮ್ಮ ಮನಿ ಅದಾವಲ್ಲ, ಇದ್ರಾಗ ನಮ್ಮ ಮನಿ ನಮ್ಮ ಊರಾಗ ಮಕ್ಕಳಾಗು ಇಪ್ಪತ್ತೈದರಾಗದವು, ಮಕ್ಕಳಾಗದೇ ಇರೋ ಎಪ್ಪತ್ತೈದರಾಗದವು ಅಂತ ನೋಡ್ಕೋಬೇಕಾದ್ರೆ ನಾನು ಅವ್ರು ಕೇಳಿದೆ. ಅವ್ರು ಹೇಳಿದ್ರು, ನೀವೇನ್ ಹೆದರಾಕ್ ಹೋಗ್ಬೇಡ್ರಿ, ಕೆಲವರು ತಮ್ಮ ಮನ್ಯಾಗ ತಮ್ಮ ಮಕ್ಕಳಿಗೆ ಮಕ್ಕಳಾಗದೇ ಇರೋ ವಸ್ತು ಇಟ್ಕೊಂಡಾರ ಅಂತ ಹೇಳಿ. ಹಂಗಾರೆ ನಾನಂದೆ, ಆ ನೀವೇನ್ ಹೆದರ್ಬೇಡ್ರಿ ಅಂತ ನನಗಂದ್ರು, ನೀವೇನ್ ಅಂತ ಇಟ್ಕೊಂಡಿರಂಗಿಲ್ಲ. ನಾನ್ ನಿಮಗೂ ಹೇಳ್ತೇನೆ, ನೀವು ಏನ್ ಅಂತ ಇಟ್ಕೊಂಡಿರಂಗಿಲ್ಲ, ನೀವು ಹೆದರ್ಬೇಡ್ರಿ. ಯಾರು ಇಟ್ಕೊಂಡಾರಲ್ಲ ಅವ್ರಿಗೆ ಹೋಗಿ ಹೇಳ್ರಿ. ಒಂದೇದು ಇವ ಯಾರ ಮನ್ಯಾಗ ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ವರ್ಷದ ಮಕ್ಕಳದಾರ. ಈಗೇನ್ ನಾ ಮಾತಾಡಕತ್ತಿಲ್ಲ, ಇವು ಯಾವ ಭಾಷಣ ಅಲ್ಲ, ಆಹಾರ ಇಲಾಖೆ, ಆರೋಗ್ಯ ಇಲಾಖೆ ಅಧಿಕೃತ ಮಾಹಿತಿಗಳನ್ನು ನಿಮ್ಗೆ ಹೇಳಕತ್ತೀನಿ. ನಿಮ್ಗೆ ಗೊತ್ತಿಲ್ಲ ಏನಾಗೈತಿ, ಟಿವಿಯಾಗ ಪೇಪರ್ನ್ಯಾಗ ಈ ವಿಷಯಗಳನ್ನ ನೀವು ಓದಂಗಿಲ್ಲ. ನೀವು ಪಿಕ್ಚರ್ ಕ್ರಿಕೆಟ್ ನಿಂತು ಬಿಟ್ಟಿರ್ತೀರಿ, ಅಡ್ವೊಕೇಟ್ ಧಾರಾವಾಹಿ ಹೋಗಿರ್ತೀರಲ್ಲ, ಈ ಗಂಭೀರ ವಿಷಯ ಗೊತ್ತಾಗಂಗಿಲ್ಲ. ಅಲ್ಲಿ ಕಾಲಮ್ಗಳು ಇರ್ತಾವ ಪೇಪರ್ನ್ಯಾಗ, ಇದೆಲ್ಲ ಅಂಕಿ ಸಂಖ್ಯೆ ಸಮೇತ ಬರ್ದಿರ್ತಾರೆ, ನೀವು ಓದಿರಂಗಿಲ್ಲ. ಅದಕ್ಕೆ ನಾನು ನಿಮ್ಗೆ ನೆನಪು ಮಾಡಿಕೊಡ್ತೀನಿ. ಯಾರ ಮನ್ಯಾಗ ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ವರ್ಷದ ಮಕ್ಕಳು ಅದಾರಲ್ಲ, ಅವ್ರ ಮನ್ಯಾಗ ಮಕ್ಕಳು ಆಗದೆ ಇರೋರು ಯಾರಿಗೆ ಅಂದ್ರೆ, ಯಾರ ಮನ್ಯಾಗ ಹಲ್ಲು ತಿಕ್ಕಾಕ ಯಾವ ಕಂಪ್ನಿದರಾಗ್ಲಿ ಪೇಸ್ಟ್ ಇತ್ತಿದ್ರಂದ್ರ ಅವ್ರ ಮಕ್ಕಳಿಗೆ ಮಕ್ಕಳಾಗಂಗಿಲ್ಲ. ಇದನ್ನ ನಮ್ಗೆ ಕೇಳಬೇಡ್ರಿ. ನೀವೀಗ ನಿಮ್ಮ ಮನೆಗೆ ಹೋಗಿರಲ್ಲ, ಬಚ್ಚಲಕ್ಕೆ ಹೋದವ್ರ ನಿಮ್ಮ ಮನ್ಯಾಗ ಪೇಸ್ಟ್ ಕೈಯಾಗ ತಗೋರಿ, ಅದ್ರಾಗ ಇಂಗ್ರೀಡಿಯೆಂಟ್ಸ್ ಅಂತ ಇರ್ತದ. What is the meaning of this ingredients ಅಂತ ಗೂಗಲ್ಗೆ ಕೇಳ್ರಿ. ಮೊಬೈಲ್ನಾಗ ಗೂಗಲ್ ಐತಲ್ಲ, ಅದಕ್ಕೆ ಕೇಳ್ರಿ. ಅದು ಇಂಗ್ಲೀಷ್ನಾಗ ಹೇಳ್ತೈತಿ. ಇಂಗ್ಲೀಷ್ ತಿಳಿಯಂಗಿಲ್ಲ, ಕನ್ನಡದಾಗ ಹೇಳಂದ್ರೆ ಅದು ಕನ್ನಡದಾಗೂ ಹೇಳ್ತೈತಿ. ನೀವು ತಿಕ್ಕು ಹಲ್ ಹಲ್ಲು ಪೇಸ್ಟ್ನಾಗ ಇಲಿ ಪಾಷಾಣ ಹಾಕ್ಯಾರ. ಮತ್ತೇನು ಹಾಕ್ಯಾರ ಅಂದ್ರ, ನಿಮ್ಮನ್ನ ಆಪರೇಷನ್ ಥಿಯೇಟರ್ ಕರ್ಕೊಂಡು ಹೋದಾಗ ಅದು ತಪ್ಸಕ್ಕೆ ಇಂಜೆಕ್ಷನ್ ಕೊಡ್ತಾರಲ್ಲ, ಅದು ಕಾರ್ಕೋಟಕ ವಿಷ ಕೆಮಿಕಲ್ ಅಂತ ಕೆಮಿಕಲ್ ಕೂಡ ಪೇಸ್ಟ್ನಾಗ ಹಾಕ್ಯಾರ. ನೀವು ಪರೀಕ್ಷೆ ಮಾಡಿ ನೋಡ್ರಿ, ನೀವು ಸಣ್ಣರಿದ್ದಾಗ ನಿಮ್ಮ ಅಪ್ಪ ಅವ್ವ ಎದಕ್ಕೆ ಜಗಾಡ್ತಿದ್ರ ಅಂದ್ರ ನೀವು ಇನ್ನೊಂದು ಕೊಡ್ರಿ ಅನ್ನೋರು ಎಷ್ಟು ತಿಂತಿ ಅಂತ ಅವ್ರು ನಿಮ್ಗೆ ಭಯ. ಈಗ ನಿಮ್ಮ ಮಕ್ಕಳು ಈಟ ತಿನ್ನಂತ ನೀವು ಅದ್ರ ಮಲ್ಯ ಅಂತ ಅದು ಯಾಕೆ ತಿಂತಂದ್ರ ಆ ನ್ಯಾಲ್ಗೆ ಅರು ತಟ್ಟುತ್ತ ಆ ಪೇಸ್ಟ್ ತಿಕ್ಕಿದ್ರೆ. ಅದಕ್ಕಾಗಿ ಮಗು ತುಂಬಾ ತೊಂದರೆಗೊಳಗಾಗತ್ತೆ. ನಿಮ್ಮ ಮಕ್ಕಳಿಗೆ ನೀವೇನಾದ್ರೂ ನಿಮ್ಮ ವಂಶಕ್ಕೆ ದೊಡ್ಡ ಕೊಡುಗೆ ಕೊಡೋದಾಗಿತ್ತಂದ್ರ ಹಲ್ಲು ತಿಕ್ಕುವಂತ ಪೇಸ್ಟ್ ಅನ್ನ ಬಚ್ಚಲದಿಂದ ಹೊರಗೆ ಹಾಕಿ ನಿಮ್ಮ ಮಕ್ಕಳನ್ನ ಉಳಿಸ್ಕೊಳಕ ನಿಮಗ್ ಬೇಕಾಗಿರೋ ಅಮೃತ ಹೇಳ್ತೇನೆ. ನೀವ್ ಯಾರು ಇಲ್ಲಿಂದ ಹೊಕ್ಕಿರಲ್ಲ, ಹೋಗಬೇಕಾದ್ರೆ ನಮ್ಮ ಭಾಗದ ಶ್ರೀಮಂತಿಕೆ ಅಂದ್ರೆ ಏನಪ್ಪಾ ಅಂದ್ರೆ, ಯಾರ ಕೈಯಾಗ ನಮ್ಮ ಸರ್ಕಾರ ಅಂದ್ರೆ ಯಾರಂದ್ರ ಪಾವ್ ಅಡಿಕೆ ಇಪ್ಪತ್ತೈದು ಯಾರು ಇಟ್ಕೊಂಡು ಕುಂದಿರ್ತಾರ ಅವ್ರು ಶ್ರೀಮಂತರ ಅಂತಾರ. ಅದ ಅಡಿಕೆ ಬೆಟ್ಟ ಇವತ್ತು ಏನ್ ಮಾಡಿ ಎಲ್ಲರೂ ಪಾವ್ ಕೆಜಿ ಅಡಿಕೆ ಬೆಟ್ಟ ತಗೊಳ್ರಿ, ಕೆಂಪು ರಾಶಿ ಅಡಿಕೆ ಬರ್ತಲ್ಲ, ಅದ್ರ ಬೆಟ್ಟ ತಗೊಳ್ರಿ. ಆ ಬೆಟ್ಟ ತಗೊಂಡು ಹೋಗಿ ಮನ್ಯಾಗ ಒಲ್ಯಾಗ ಹಾಕಿ ಸುಟ್ಟು ಬಿಡ್ಲಿ. ಅದು ಸುಟ್ಟ ಮೇಲೆ ಇದ್ದಾಗ ಹೊಳೆ ಬರ್ತದೆ, ಅದನ್ನ ಕುಟ್ಟಿ ಪುಡಿ ಮಾಡಿ. ಆ ಕುಟ್ಟಿ ಪುಡಿ ಮಾಡ್ತಿಲ್ಲ, ಅದಕ್ಕೊಂದಿಷ್ಟು ಪಚ್ಚೆ ಕರ್ಪೂರ ಹಾಕ್ರಿ, ಪಟಕ ಹಾಕ್ರಿ, ಸೈಂಧವ ಅಂತ ಹೂ ಬರ್ತದನ್ನ ಹಾಕ್ರಿ, ಮೂರು ಹಾಕಿ ಹಿಂಗೊಂದು ಡಬ್ಬಿ ಮಾಡಿ ಇಟ್ಕೊಳ್ರಿ. ಆ ಡಬ್ಬ್ಯಾಗ ಹಾಕಿ ಅರವತ್ತು ದಿನ ಹಲ್ಲು ತಿಕ್ಕ್ರಿ. ನಿಮ್ಮ ಅಡಿಯಾಡು ಹಲ್ಲು ಸಿಮೆಂಟ್ ಹಾಕಿರೋ ಕಲ್ಲು ಗಟ್ಟಿ ರಕ್ತ ಸೋರೋದು, ಕೀವು ಸೋರೋದು, ಮುಟ್ಟಿನ ಸಮಸ್ಯೆ ತಿಳ್ಕೊಂಡು, ಮಕ್ಕಳ ಸಮಸ್ಯೆ ತಿಳ್ಕೊಂಡು, ಹೆಣ್ಮಕ್ಳು ಎಲ್ಲಾ ಸಮಸ್ಯೆಯನ್ನು ಸ್ವಚ್ಛ ಮಾಡುವಂತ ಶಕ್ತಿ ಬನ್ನಿ ಗಿಡಕ್ಕೆ ಐತಿ. ಆ ಬನ್ನಿ ಗಿಡ ಇದ್ರಾಗ ಇದ್ರಾಗ ಬೇವಿನ ಗಿಡ ಐತಿ. ಬೇವಿನ ಗಿಡ ಹೆಂಗ ಕೆಲಸ ಮಾಡ್ತೈತೆ ಅಂತಂದ್ರ, ನಿಮ್ಮ ಊರಾಗ ದೇಶದಾಗೆಲ್ಲ ಒಮ್ಮೆ ಮೊನ್ನೆ ಕೊರೋನಾ ಅಂತ ಬಂದು ಹೋತಲ್ಲ, ಆ ಕೊರೋನಾ ಅತಿ ಹೆಚ್ಚು ಆಗ ಕಾರಣ ಆಗಿದ್ದು ಬೇವಿನ ಗಿಡ ಇಲ್ಲದೆ ಇರೋದ್ರಿಂದ. ಬೇವಿನ ಗಿಡ ಯಾವ ಊರಾಗ ಹೆಚ್ಚಿರ್ತಾವೋ ಆ ಊರಾಗ ನೆಗಡಿ, ಶೀತಗಳು, ತಲೆನೋವುಗಳು, ಆಮೇಲೆ ಸಾಂಕ್ರಾಮಿಕ ರೋಗಗಳು ಒಟ್ಟ ಹರಡಂಗಿಲ್ಲ. ಇವನ್ನ ಎಲ್ಲೆಲ್ಲೆಲ್ಲ ಹಚ್ಚುತ್ತೇವೆಲ್ಲ ಅವಾಗ ಇದರ ಫಲ ಇರಂಗಿಲ್ಲ. ಇದನ್ನ ಮಧ್ಯದಲ್ಲಿ ಬಿಲ್ವ, ಪೂರ್ವಕ್ಕೆ ಬೇವು, ಪಶ್ಚಿಮಕ್ಕೆ ಹತ್ತಿ, ಉತ್ತರಕ್ಕೆ ಅರಳಿ, ದಕ್ಷಿಣಕ್ಕೆ ಬನ್ನಿಯನ್ನ ಹಚ್ಚೋದ್ರಿಂದ ಇದು ಪಂಚವಟಿ ಆಗುತ್ತೆ. ಇದೆಲ್ಲ ಕೂಡಿದಾಗ ಏನಾಗುತ್ತಂದ್ರ, ಇವೇನು ಐದು ಗಿಡಗಳಿಂದ ನಾ ಹೇಳಿದಲ್ಲ, ಗಾಳಿ ಬೀಸ್ತದಲ್ಲ, ಯಾರು ಈ ಗಿಡದ ಅರ್ಧ ಗಿಡ.